ಮೊದಲ ಪ್ರಶ್ನೆ, ಜೋಗ ಜಲಪಾತವನ್ನು ರೂಪಿಸುವ ನದಿ ಯಾವುದು? Options A Kaveri, B Sharavati, C Krishna, D Netravati. ಸರಿಯಾದ ಉತ್ತರ ಬಿ ಶರಾವತಿ. ಮುಂದಿನ ಪ್ರಶ್ನೆ, ತಲಕಾವೇರಿ ಯಾವ ಜಿಲ್ಲೆಯಲ್ಲಿದೆ? Options A Madikeri, B Kodagu, C Hassan, D Mysuru. ಸರಿಯಾದ ಉತ್ತರ ಬಿ ಕೊಡಗು. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣ್ಣು ಯಾವುದು? ಆಪ್ಷನ್ಸ್ ಎ ಬಾಳೆಹಣ್ಣು, ಬಿ ಮಾವಿನ ಹಣ್ಣು, ಸಿ ಕಿತ್ತಳೆ, ಡಿ ರಸಬಾಳೆ. ಸರಿಯಾದ ಉತ್ತರ ಬಿ ಮಾವಿನ ಹಣ್ಣು. ಮುಂದಿನ ಪ್ರಶ್ನೆ, ಕರ್ನಾಟಕದ ಚಿರಾಪುಂಜಿ ಎಂದು ಕರೆಯಲ್ಪಡುವ ಸ್ಥಳ ಯಾವುದು? Options A Amagam, B Hulikal, C Talakaveri, D Agumbe. ಸರಿಯಾದ ಉತ್ತರ ಡಿ ಆಗುಂಬೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಮರ ಯಾವುದು? ಆಪ್ಷನ್ಸ್ ಎ ಆಲದ ಮರ, ಬಿ ಶ್ರೀಗಂಧದ ಮರ, ಸಿ ಅಶ್ವತ್ಥ ಮರ, ಡಿ ಅರಳಿ ಮರ. ಸರಿಯಾದ ಉತ್ತರ ಬಿ ಶ್ರೀಗಂಧದ ಮರ. ಮುಂದಿನ ಪ್ರಶ್ನೆ, ರಾಮದೇವರ ಬೆಟ್ಟ ಅಭಯಾರಣ್ಯವು ಯಾವ ಪಕ್ಷಿಯನ್ನು ಸಂರಕ್ಷಿಸುತ್ತದೆ? ಆಪ್ಷನ್ಸ್ ಎ ಗಿಡುಗ, ಬಿ ರಣಹದ್ದು, ಸಿ ಗಿಳಿ, ಡಿ ಗುಬ್ಬಚ್ಚಿ. ಸರಿಯಾದ ಉತ್ತರ ಬಿ ರಣಹದ್ದು. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಪತ್ರಿಕೆ ಯಾವುದು? Options A Ushakirana, B Mysuru Mitra, C Sanjeevani, D Mangaluru Samachara.
ಸರಿಯಾದ ಉತ್ತರ ಡಿ ಮಂಗಳೂರು ಸಮಾಚಾರ. ಮುಂದಿನ ಪ್ರಶ್ನೆ, ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? Options: A Sir M Visvesvaraya, B Bhimsen Joshi, C V V Giri, D doctor Rajkumar. ಸರಿಯಾದ ಉತ್ತರ ಎ ಸರ್ ಎಂ ವಿಶ್ವೇಶ್ವರಯ್ಯ.